ಆಟೋ ಸ್ವಲ್ಪ ಹೇಳಿ ಸರ್ ಸರ್ ಭಾರತ ಪಾಕಿಸ್ತಾನ ಬಹುತೇಕ ಯುದ್ಧ ಫಿಕ್ಸ್ ಆದರೆ ನಾಳೆ ಹಾ ಈಗ ಕೇಂದ್ರ ಸರ್ಕಾರ ಅವರು ಏನು ತೀರ್ಮಾನ ತಗೊಂತ ಗೊತ್ತಿಲ್ಲ ನಮ್ಮ ಪಕ್ಷ ವತಿಯಿಂದ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಬೆಂಬಲನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಈಗ ಸರ್ಕಾರ ತೀರ್ಮಾನ ನಮ್ಮ ಬೆಂಬಲ ಘೋಷಣೆ ಮಾಡಿದ್ವಿ ನಾವು ಹಾಕಿಸ್ತಾನಕ್ಕೆ ಆಯ್ತು ಬಸ್ ನಾವು ಅದಕ್ಕೆ ಹೇಳ್ತಾ ಇದ್ದಿಲ್ವಾ ನಮ್ಮ ಪಕ್ಷ ವತಿಯಿಂದ ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ನಮ್ಮ ಬೆಂಬಲನ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಘೋಷಣೆ ಮಾಡಿದ್ದಾರೆ ನಿಮ್ಮ ಜೊತೆ ನಾವಿದ್ದೀವಿ ನೀವೇನಾರ ತೀರ್ಮಾನ ತಗೊಳ್ಳಿ ಅಂತ ನಮ್ಮ ಬೆಂಬಲ ಘೋಷಣೆ ಮಾಡಿದ್ದೀವಿ ನಾವು ವಕ್ಫ್ ವಿಚಾರದಲ್ಲಿ ರಾಜ್ಯಾದ್ಯಂತ ಪ್ರೊಟೆಸ್ಟ್ ನಡುತ್ತೇವೆ ಇದು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಆಗ್ತಾ ಇದೆ ಸರ್ಕಾರದ ವತಿಯಿಂದ ಏನಾದರೂ ಈಗ ನಮ್ಮ ನಮ್ಮ ಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಇದು ವಿರೋಧ ನಾವು ಅಸೆಂಬ್ಲಿಯಲ್ಲಿ ಇದು ಮಾಡ್ಕೊಂಡಿದ್ದೀವಿ ನಾವು ವಿರೋಧ ನಾವು ಇದಕ್ಕೆ ಬೆಂಬಲ ಇಲ್ಲ ಅಂತ ಘೋಷಣೆ ಮಾಡಿದ್ದೀವಿ ನೋಡುವ ನಮಗೆ ಸುಪ್ರೀಂ ಕೋರ್ಟಲ್ಲಿ ನಮ್ಗೆ ವಿಶ್ವಾಸ ಇದೆ ನಮ್ಮ ನ್ಯಾಯ ಸಿಗ್ತದಂಥ ಆಲ್ರೆಡಿ ಒಫ್ ಫಾರ್ ಯೂಸರ್ಗೆ ಈಗ ಸದ್ಯಕ್ಕೆ ಇಷ್ಟೇ ಇದೆ ಅದ್ರ ಜೊತೆಯಲ್ಲಿ ಬೇರೆ ಸಹ ಹಿಂದೂ ಮೆಂಬರ್ಸ್ನ ಮೆಂಬರ್ ಮಾಡಬೇಕಂತ ದುಃಖವು ಇಷ್ಟ ಇದೆ ನೋಡೋ ನಮ್ಮ ಸುಪ್ರೀಂ ಕೋರ್ಟಲ್ಲಿ ನಮಗೆ ವಿಶ್ವಾಸ ಇದೆ ನಮ್ಮ ನ್ಯಾಯ ಸಿಕ್ತ ಅಂತ ನಮಗೆ ವಿಶ್ವಾಸ ಇದೆ ಇನ್ನಾಗಲಿ ಈಗ ಅವರವ್ರ ಅಭಿಪ್ರಾಯ ಮೊನ್ನೆ ಕ್ಯಾಬಿನೆಟಲ್ಲಿ ಅವ್ರವ್ರ ಅಭಿಪ್ರಾಯ ಎಲ್ಲ ರೈಟಿಂಗ್ ಅಲ್ಲಿ ಕೊಡಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಎಲ್ಲರೂ ಇನ್ನೂ ಚರ್ಚೆ ಆಗಲಿಲ್ಲ ತಿರ್ಗ ಇನ್ನೊಂದು ಮತ್ತೊಂದು ಬಾರಿ ಚರ್ಚೆ ಮಾಡುವ ಅಂತ ಹೇಳಿದ್ದಾರೆ ಈಗ ಎಲ್ಲರದು ಅವರವರ ಅಭಿಪ್ರಾಯ ಕೊಡಕ್ಕೆ ಕೊಟ್ಟಿದ್ದಾರೆ ಯಾರ್ಯಾರ ಅಭಿಪ್ರಾಯ ಏನೇನು ಬರ್ತದೆ ನೋಡ್ಬಿಟ್ಟು ತೀರ್ಮಾನ ಮಾಡಿ ಯಾರು ಸಿಟಿ ರವಿ ಇದೆ ಮಾತಾಡಕ್ಕೆ ನಾನು ಏನಂದೆ ಉದ್ದ ವಿದ ಉದ್ದ ಮಾಡಂಗಿದ್ರೆ ನಾನು ಸುಸೈಡ್ ಬಾಂಬ್ ಕಟ್ಕೊಂಡು ನಾನು ಹೋಗ್ತೀನಿ ನಂಗೆ ಅವಕಾಶ ಮಾಡಿಕೊಟ್ರೆ ಅಂದರೆ ನನ್ನ ದೇಶ ಮುಖ್ಯ ನನ್ನ ದೇಶ ಮುಖ್ಯ ನನಗೆ ನನ್ನ ದೇಶ ಮುಖ್ಯ ನನಗೆ ನೂರಕ್ಕೆ ನೂರು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಸುಸೈಡ್ ಬಾಂಬ್ ಕೊಡಲಿ ಸುಸೈಡ್ ಬಾಂಬ್ ಕೊಡಲಿ ಹಾಕ್ಕೊಂಡು ನಾನೇ ಹೋಗ್ತೀನಿ ನನ್ನ ದೇಶಕ್ಕೋಸ ನನ್ನ ಬಲಿ ಸಿದ್ಧ ನಾನು 先生!